ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. ಅರ್ಧಂಬರ್ಧ ಬೆಳಕು ಬರಾಕತ್ತೈತಿ ಮುಖಕ್ಕೆ, ಕರೆಂಟ್ ಇಲ್ಲ ಮನ್ಯಾಗ. ಬೆಳಿಗ್ಗೆ ಎದ್ದು ಬಿಟ್ಲೇನ ಕರೆಂಟ್ ಹೋಗೈತೆ ನೋಡ್ರಿ. ನಾಷ್ಟ ಇವತ್ತು ಟೊಮೆಟೊ ಬಾತ್ ಮಾಡೀನಿ ನಮ್ಮ ಮೂರು ಮಂದಿಗೆ. ನೋಡ್ಬೋದು, ನಮಿತಾಗ ಹಾಕಾಕತ್ತೀನಿ, ನವ್ಯಾಗ ನಮಿತಾಗ. ಬರ್ರಿ, ಇವತ್ತಿನ ವ್ಲಾಗು ಇಲ್ಲಿಂದನ ಸ್ಟಾರ್ಟ್ ಮಾಡೀನಿ. ಬಿಸಿ ಬಿಸಿ ಟೊಮೆಟೊ ತಿನ್ನೋದ್ರ ಜೊತೆಗೆ ವಾ ನೋಡೋಣ ಇವತ್ತು ಏನೇನು ಆಕೈತಿ ಅದೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇವತ್ತಿನ ವ್ಲಾಗ್ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡ್ರಿ. ಲೈಕ್ ಕೊಡೋದನ್ನು ಮರಿಬೇಡ್ರಿ. ಹಾಂ, ಹೊಸ್ದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ. ಈಗ ನಾಷ್ಟ ಮಾಡಾಕತ್ತೀವಿ, ಟೊಮೆಟೊ ಬಾತು ಬಿಸಿ ಬಿಸಿ ತಿನ್ನಬೇಕು. ಈ ಥರ ರೈಸ್ ಐಟಮ್ ಮಾಡ್ತೀವಲ್ಲ, ಬಿಸಿ ಬಿಸಿ ತಿಂದ್ರನ ರುಚಿ. ಹಾಂ, ನವ್ಯಾಗ ಹೊಟ್ಟೆ ಹಸ್ತೈತಂತ ನೋಡ್ರಿ ಹೆಂಗೆ ಹೇಳಕತ್ತ, ಹೊಟ್ಟೆ ಹಸ್ತೈತಿ ಲಗು ಲಗು ತಿನ್ನಿಸ ಅಂತ. ಹಾಂ, ಧ್ವನಿ ಹೋಗೈತಿ, ನಿನ್ನೆ ಜೋರಾಗಿ ಹೇಳ್ತಾಳ, ಧ್ವನಿನ ಬರ್ತಾ ಇಲ್ಲ ನೋಡ್ರಿ. ತಗಮ್ಮ ನಮಿತ, ಈಗಿನ ಪೂರ್ತಕ ಮಾಡೀನಿ ಟೊಮೆಟೊ ಬಾತ್. ನಮಿತಾ ಬಾ, ತಿಂದು ಹೇಳ ಬಾ. ನೋಡ್ರಿ ಟೊಮೆಟೊ ಬಾ ನಮಿತ, ಇರಲಿ ಬಾ, ಅದನ್ನ ಆಫ್ ಮಾಡು, ಕರೆಂಟ್ ಇಲ್ಲ ಮುಂಚೆ. ಲೈಟ್ ಹಿಡ್ಕೊಂಡು ನಿಂತಾಳ ಹಿಂದೆ. ಇಂಥದ್ದೆಲ್ಲ ಟೆಕ್ನಿಕ್ ಮಾಡಕ್ಕೆ ಒನ್ ನಂಬರ್ ಅದಾಳ ನಮ್ಮ ನಮಿತ. ನೋಡು ಕತ್ಲಾತೀಗ. ಇರಲಿ ಬಾ. ಹೊರಗೆ ಬಿಸಿಲು ಬಿದ್ದೈತಿ, ಹಾಸ್ಗೆ ಒಗ್ಯಾಕೆ ಹಾಕ್ಬೇಕಾಗಿತ್ತು, ಕರೆಂಟ್ ಇಲ್ಲ ನೋಡ್ರಿ. ಏನು ಮಾಡ್ತೀರಿ? ಚೆನ್ನಾಗಾಗೈತಾ ನಾವೇ? ಚೆನ್ನಾಗೈತಾ? ಬಿಸಿ ಬಿಸಿ ಟೊಮೆಟೊ ಬಾತ್ ಮಸ್ತಾಗೈತಿ, ಉದುರು ಉದುರಾಗೈತಿ. ಅಕ್ಕಿ ಸಣ್ಣದಾಗಿ, ಅಕ್ಕಿ ನಿಂತ ಸೇರಿಸಿ ಕುಂದ್ರಸ್ತೀನಿ ನಾವು. ಇಲ್ಲ ಇಲ್ಲಿ ಕುಂದ್ರ ನೀನು, ಇಲ್ಲಿ ಕುತ್ಕ. ತನಂತೆ ನೀನಂತ ಅಕ್ಕಿ ತಿನ್ನಿಸ್ ನೋಡ್ರಿ.
ಇಲ್ಲಿ ತಿನ್ನಕತ್ತೀನಿ.
ಆ ನಮಿತಾಗನು ತಿನ್ನಿಸ್ರಿ ಅಂತ ಹೇಳ್ತೀರಿ. ಈಗ ನೋಡ್ರಿ ಹಿಂದಕ್ಕೆ ಸರದ್ಲು ಸಣ್ಣಕ್ಕೆ ಯಾಕೆ ತಿನ್ಸಕ್ಕೆ ನಮಿತಾಗನು ಮುದ್ದು ಮಾಡ್ರಿ, ನಮಿತಾಗನು ತಿನ್ನಿಸ್ರಿ ಅಂತೀರಿ. ಮುದ್ದು ಮಾಡಕ್ಕೆ ಹೋದ್ರೆ ಹಿಂದಕ್ಕೆ ಸರಿತಾಳ, ತಿನ್ಸಕ್ಕೆ ಹೋದ್ರೆ ಹಿಂದಕ್ಕೆ ಸರಿತಾಳ. ನಾವೇನು ಥರ ಮಾಡ್ಬೇಕಂತ ಆಕಿಗೆ. ನಿನ್ನೆ ಒಬ್ರು ಕಮೆಂಟ್ ಹಾಕಿದ್ರು, ನಮಿತಾಗನು ಮುದ್ದು ಮಾಡ್ರಿ, ನಮಿತಾಗನು ತಿನ್ನಿಸ್ರಿ ಅಂತಂದು. ನಮಿತಾನ ಇಷ್ಟಪಡೋರು, ಹಾಂ, ನಾವೇನು ಇಷ್ಟಪಡೋರು ಅದಾರ, ನಮಿತಾನ ಇಷ್ಟಪಡೋರು ಅದಾರ.
ಚೆನ್ನಾಗೈತೆ.
ಹ್ಞೂ.
ತಾಯಿ ತುತ್ತು ಹೆಂಗೈತಿ? ಅಮ್ಮನ ತುತ್ತು, ಅಮ್ಮನ ಕೈ ತುತ್ತು ಚಲೋ ಆಗೈತೆ. ನಮ್ಗೆ ನಮ್ಮವ್ವ ಯಾವ ವಯಸ್ಸಿನ ಮಟ್ಟ ತಿನ್ಸ್ಯಾಳೋ ಏನೋ ನೆನಪ ಇಲ್ಲ. ಈಗಿನ ಮಕ್ಕಳಿಗೆ ತುತ್ತು ಮಾಡಿ ತಿನ್ನಿಸ್ತಿರ್ತಾರೆ ಕೆಲವೊಬ್ರು. ನಾನೇ ತಿನ್ನಿಸ್ತೀನಿ ನಮ್ಮ ನವ್ಯಾಗ. ನಮ್ಮ ನವ್ಯ ಹಿಂಗದ ಅಂತ ತಿನ್ಸಾಕತ್ತೀನಿ ಬಿಡ್ರಿ. ಆಕಿ ತಿಕ್ಕಿನಂಗೆ ಇದ್ದಿದ್ರೆ ಆಕಿ ಪಾಡಿಗೆ ಆಕಿನ ತಿಂದ್ಬಿಡ್ತಿದ್ಲು. ಅದಿಲ್ಲ ಚಲೋ ಆಗೈತಲ್ಲ, ಉದುರು ಉದುರಾಗಿ ಮೆತ್ತಗನ ಐತಿ, ಉದುರು ಉದುರಾಗಿನ ಐತಿ. ಕರಿ ಅವ್ರನ್ನ, ಕರಿಯೋದೇ ಇಲ್ಲ ಇತ್ತೀಚೆಗೆ. ಅವಾಗೆಲ್ಲ ಕರಿತಿದ್ವಿ. ಮೊನ್ನೆ ಹೇಳಿದ್ರಿಲ್ಲ, ನೀ ಕರಿತಿದ್ದಿ ಊಟಕ್ಕೆ ನಮ್ಮನ್ನ, ನಾವು ಮೊಬೈಲ್ದಾಗ ತಿಂತಿರ್ತೀವಿ ಅಂತಂದ್ರಲ್ಲ ಮೊನ್ನೆ ಒಬ್ರು.
ಹ್ಞೂ. ಫ್ರೆಂಡ್ಸ್ ಬನ್ನಿ ಫ್ರೆಂಡ್ಸ್, ಎಲ್ಲರೂ ನಾಷ್ಟ ಮಾಡೋಣ. ಟೊಮೆಟೊ ಬಾತ್.
ಸಣ್ಣಕ್ಕಿದ್ದಾಗ ಭಾಳ ಕರಿತಿದ್ಲು ಅವಾಗ. ಏನಾರ ತಿನ್ನಕ್ಕೆ ಕುಂದ್ರಲಿ, ಬನ್ನಿ ಫ್ರೆಂಡ್ಸ್ ತಿನ್ನೋಣ ಅಂತಿದ್ಲು. ಈಗ ದೊಡ್ಡಕ್ಕೆ ಯಾವಳ್ರಿ ಮರ್ತ್ಬಿಟ್ಟ.
ಮರ್ತಿಲ್ಲ, ಸ್ಕೂಲಿಗೆ ಹೋಗ್ತೀನಿ ಬರ್ತೀನಿ.
ಹ್ಞೂ. ನಂಬರ್ ಕೊಟ್ಟಿನಲ್ಲ, ಕೆಲವೊಬ್ರು ಫೋನ್ ಮಾಡಿ ಎಲ್ಲ ಮಾತಾಡ್ತಾರೆ, ವಿಚಾರಿಸ್ತಾರೆ, ನಮ್ಮ ಬಗ್ಗೆ ಹೇಳ್ತಾರೆ. ಭಾಳ ಖುಷಿ ಆಗುತ್ತೆ ಅವ್ರ ಮಾತು ಕೇಳಿದ್ರೆ ನನಗಂತೂ. ಇದ್ರಾಗಿಂದ ದುಡ್ಡು ಬರುತ್ತಾ ಬಿಡುತ್ತಾ ನಂಗೆ ಅಷ್ಟು ಇದು ಲೆಕ್ಕಕ್ಕಿಲ್ಲ. ನಾಲ್ಕು ಜನರ ಬಾಯಾಗ ಅದೀವಲ್ಲ ಅಷ್ಟೇ ಸಾಕು. ನಾಲ್ಕು ಜನರ ಬಾಯಲ್ಲಿ ಕೆಟ್ಟದಾಗಿ ನಾವು ಆಡ್ಕೊಳ್ಳೋ ಹಂಗೆ ಇಲ್ಲ, ಒಳ್ಳೆ ರೀತಿಯಿಂದ ಮಾತಾಡ್ತಾರಲ್ಲ ಅಷ್ಟೇ ಖುಷಿ ನನಗೆ. ಇನ್ನೇನು ಬೇಕ್ರಿ, ನಾಳೆ ಹೋಗ್ಬೇಕಾದ್ರೆ ಏನೂ ತೊಗೊಂಡು ಹೋಗಲ್ಲ, ಎಲ್ಲ ಇಲ್ಲೇ ಬಿಟ್ಟು ಹೋಕ್ಕಿವಿ. ನಾಲ್ಕು ಮಂದಿ ಬಾಯಾಗ ಎಷ್ಟು ಒಳ್ಳೆಯವರು, ಎಷ್ಟು ಒಳ್ಳೆ ಮನುಷ್ಯ ಅನ್ನಿಸ್ಕೊಂಬಿಟ್ರೆ ಸಾಕು, ಇನ್ನೇನು ಬೇಕಾಗಿಲ್ಲ. ಊರಾಗನೂ ಅಷ್ಟೇ, ಊರಾಗನೂ ಹೆಸ್ರು ತೊಗೊಂಡ ಬಂದೀವಿ ನಾವು. ಈಗ ಇಲ್ಲಿ ಬೆಂಗ್ಳೂರಾಗಿದ್ದು ವಿಡಿಯೋ ಮಾಡ್ತಾಯಿದ್ದೀನಿ. ಎಲ್ಲೆಲ್ಲರೋ ನೋಡ್ತೀರಿ ವಿಡಿಯೋನ. ಎಲ್ಲರೂ ಫೋನ್ ಮಾಡಿದವ್ರಂತೂ ಒಳ್ಳೆ ಒಪಿನಿಯನ್ನ ಹೇಳ್ತೀರಿ ನಮ್ಮ ಬಗ್ಗೆ, ಅಷ್ಟೇ ಸಾಕು, ಇನ್ನೇನು ಬೇಕಾಗಿಲ್ಲ ಜೀವನದಾಗ. ಹೌದಿಲ್ಲ ನಮ್ತೆ?
ಹ್ಞೂ.
ನಾಲ್ಕು ಮಂದಿ ಬಾಯಾಗ ಒಳ್ಳೆ ಮಾತು ಬರಬೇಕು.
ಅತಿ ಆಸೆ ಪಡಬಾರ್ದು ಯಾವತ್ತು. ನಾನು ಇಷ್ಟು ದುಡಿದು ಎಷ್ಟು ಮಾಡಬೇಕು, ಸಂಪಾದನೆ ಮಾಡಬೇಕು, ನಂಗೆ ಹಿಂಗಿರ್ಬೇಕು ಅಂತಂದು.
ಹ್ಞೂ. ಜೀವನಕ್ಕೆ ಸಂಪಾದನೆನೂ ಬೇಕು, ಹಾಗೆ ಒಳ್ಳೆತನನೂ ಇರಬೇಕು.
ಅಷ್ಟು ಓವರಾಗಿರ್ಬಾರ್ದು.
ಹ್ಞೂ.
ಓವರಾಗಿದ್ರೆ ನಾವೇನು ಅದನ್ನು ಹೊತ್ಕೊಂಡು ಹೋಗಲ್ಲ ಮ್ಯಾಗ.
ಹಾಂ. ಹ್ಞೂ. ಎಲ್ಲ ಇಲ್ಲೇ ಬಿಟ್ಟೋಕ್ಕಿ. ಮುಂಚೆ ನಾವು ಈಕಿನ
ನಾವು ಹಾಕ್ಕೊಳೋದು ಒಂದು ಬಟ್ಟೆನೂ ಇಲ್ಲೇ ಬಿಟ್ಟು ಹೋಗ್ತೀವಿ.
ಅಲ್ಲ, ನಿನ್ನ ವಯಸ್ಸಿನಾಗ ನಾವು ಏನೂ ಇರ್ತಿದ್ದಿಲ್ಲ ನಮ್ಗೆ, ಒಂದು ಗುಂಜಿ ಬಂಗಾರನೇ ಇದ್ದಿದ್ದಿಲ್ಲ ನಮ್ಗೆ. ಏನು ಎಲ್ಲರೂ ಕಿವಿ ಓಲೆ, ಆಮೇಲೆ ಚೈನ, ಕಾಲಾಗ ಚೈನ, ಜುಮ್ಕಿ, ಬೆಂಡಾಲ ಈ ಥರ ಎಲ್ಲ ತೊಗೊತಿದ್ರು ನೋಡು.
ಹ್ಞೂ. ಹ್ಞೂ.
ನಾವು ಮನಸ್ಸಿನಾಗ ಅನ್ಕೊಂಬಿಡ್ತಿದ್ವಿ, ಎಷ್ಟಿದ್ರೇನು ಎಲ್ಲ ಇಲ್ಲೇ ಬಿಟ್ಟು ಹೋಗ್ಬೇಕು, ನಾಳೆ ಮಣ್ಣಾಗ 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 ಮಣ್ಣಾಗಿ ಹೋಕ್ಕಿವಿ ಅಂತಂದು ಸುಮ್ಮನೆ ಆಗ್ಬಿಡ್ತಿದ್ವಿ.
ಬಿದ್ದಿರ್ತೀವಿ.
ಆವಾಗ ಹಂಗೆ ತಾಳ್ಮೆಯಿಂದ ಇದ್ದಿದ್ಕೆ ಈಗ ನಮ್ಗೆ ದೇವ್ರು ಒಳ್ಳೇದು ಮಾಡ್ಯಾನಿಲ್ಲ, ಅಷ್ಟೇ ಸಾಕು. ಯಾವತ್ತೂ ತಪ್ಪು ದಾರಿ ಹಿಡಿಬಾರ್ದು, ನಮ್ಮ ಹತ್ರ ಏನೂ ಇಲ್ಲ ಅಂತ ಹೇಳ್ಬಿಟ್ಟು ನಿಯತ್ತಾಗಿ ನಿಯತ್ತಿನ ದಾರಿಯಲ್ಲಿ ಹೋದ್ರೆ ದೇವರು ಒಂದಿಲ್ಲ ಒಂದಿನ ಕಾಪಾಡ್ತಾನೆ ಅಂತಾರಲ್ಲ, ಸುಳ್ಳಲ್ಲ ಅದು.
ನಿಯತ್ತಾಗಿರ್ಬೇಕು, ಒಳ್ಳೆಯ ಹಾದಿಯಲ್ಲಿ ನಡೀತಾ ಇರಬೇಕು ಮನುಷ್ಯ.
ಅಂದ್ರೆ ನಾವು ಎಷ್ಟೇ ದೇವ್ರ ಬೇಡ್ಕೊಂಡ್ರು ಅಲ್ಲ, ನಮ್ಮ ಕನ್ನಡ ಮ್ಯಾಮ್ ಹೇಳಿದ್ರು, ನಾವು ಎಷ್ಟೇ ಬೇಡ್ಕೊಂಡ್ರು ದೇವ್ರನ್ನ, ನನ್ನ ತಪ್ಪಾಯಿತು, ನಾನೇನು ಮಾಡಲ್ಲ ಅಂತಂದು ಮತ್ತೆ ಅದೇ ತಪ್ಪ ಮಾಡಿದ್ರೆ ದೇವರು ಇದು ಮಾಡಲ್ಲ ಅಂತ.
ಹ್ಞೂ. ಕಷ್ಟ ಕೊಟ್ಟು ನೋಡ್ತಾನ. ಹಾಂ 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 ಹಾಂ. ಕ್ಷಮಿಸಲ್ಲ,
ಹ್ಞೂ ಅದು ಯಾವುದೇ ನೀರಿಗೆ ಹೋಗಿ ಯಾವುದೇ ನೀರ್ದಾಗ ಸ್ನಾನ ಮಾಡಿದ್ರು, ಬಿದ್ದು ಬಂದ್ರೂ ಯಾವ ಪಾಪನೂ ಹೋಗಲ್ಲ.
ಪಾಪ ಹೋಗಲ್ಲ. ಹ್ಞೂ ಹ್ಞೂ. ನಿಯತ್ತಾಗಿರ್ಬೇಕು ಅಷ್ಟೆ.
ಅದೊಂದು ಪಾಠ ಐತಿ ನಮಗೆ.
ಹ್ಞೂ
ಮ್ಯಾಮ್ ಮಾಡಿದರು, ಬೇವು ಬೆಲ್ಲದಡಲ್ಲ ಏನು ಫಲ ಅಂತ.
ಹ್ಞೂ ಹ್ಞೂ. ನಾವು ಹಂಗೆ ಅಂತಿದ್ವಿ ನೋಡಿ ನಮಿತ, ನಮಗೇನೇ ಇರ್ತಿದ್ದಿಲ್ಲಲ್ಲ, ಏನು ಎಲ್ಲನೂ ಇಲ್ಲೇ ಬಿಟ್ಟು ಹೊಕ್ಕಿ ಬಿಡು ಅನ್ನಿಸ್ತಿತ್ತು.
ಅಷ್ಟೊಂದು ಆಸೆ ಇರ್ಬಾರ್ದು.
ಹ್ಞೂ. ಬಂಗಾರ ಹಾಕ್ಕೊಂಡವ್ರನ್ನೂ ಅಲ್ಲೇ ಮುಸ್ತಾರ, ಬಂಗಾರ ಹಾಕೊಂಡ್ಲೇ ಇರ್ದ ಬಂಗಾರ.
ಎಂಥ ಶ್ರೀಮಂತರಿದ್ರೂ ಅಲ್ಲೇ ಮುಚ್ಚೋದು.
ಹ್ಞೂ. ಎಲ್ಲರನ್ನೂ ಒಂದು ಜಾಗದಾಗನ. ಈಗಂತೂ ಇಲ್ಲಿ ಬೆಂಗ್ಳೂರು ಸಿಟಿ ಒಳಗೆ ಬರ್ನಿಂಗ್ ಇದು ಇರ್ತೈತಿ, ಅಲ್ಲೇ ತೊಗೊಂಡು ಹೋಕ್ಕಾರ ಬಡವ್ರನ್ನ ಶ್ರೀಮಂತರನ್ನ.
ನಮ್ಮ ಫ್ರೆಂಡ್ ಹೇಳಿದ್ನಲ್ಲ, ಅವ್ರ ದೊಡ್ಡಮ್ಮನ ಹಂಗೆ ತಳ್ಳಿಬಿಟ್ರಂತ ಬೆಂಕಿ ಒಳಗೆ.
ಹ್ಞೂ ಹ್ಞೂ ಹ್ಞೂ. ಹಸ್ಕೊಂಡವಳು ನಾವೇ. ಫ್ರೆಂಡ್ಸು, ನನ್ನ ಮೊಬೈಲ್ನಾಗ ಚಾರ್ಜ್ ಇಲ್ಲ. ಇವತ್ತು ಶಾರ್ಟ್ಸ್ ವೀಡಿಯೋ ಹಾಕ್ಬೇಕಾಗಿತ್ತು ಸೀರಿದು. ಕಳ್ಸ್ಯಾರ ಅವರು ವೀಡಿಯೋದಾಗ, ಇದು ಇಲ್ಲ, ಚಾರ್ಜ್ ಇಲ್ಲ ಮೊಬೈಲ್ನಾಗ. ಪವರ್ ಬ್ಯಾಂಕ್ನಾಗ ಒಂದು ಸ್ವಲ್ಪ ಇತ್ತು, ಅದನ್ನು ಒಂದು ಸ್ವಲ್ಪ ಹಾಕ್ಕೊಂಡೀನಿ. ರಾತ್ರಿ ಚಾರ್ಜಿಗೆ ಹಾಕಲ್ಲ ನಾನು, ಯಾಕಂದ್ರೆ ರಾತ್ರಿ ಚಾರ್ಜಿಗೆ ಹಾಕಿ ಮಕ್ಕೊಂಬಿಟ್ರೆ ಮಧ್ಯರಾತ್ರಿ ಎಚ್ಚರ ಆದ್ರೆ ತಕ್ಕೊತೀವಿ, ಎಚ್ಚರ ಆಗಲಿಲ್ಲ ಅಂದ್ರೆ ಹಂಗೆ ಅದು ಚಾರ್ಜ್ ಹಾಕಿಬಿಡ್ತೀವಿ. ಅದು ಆ ಥರ ಒಳ್ಳೇದಲ್ಲ, ಮೊಬೈಲ್ ಡ್ಯಾಮೇಜ್ ಆಕ್ಕವಂತ. ಆಮೇಲೆ ಏನಕ್ಕೇನಾರ ಆಗುತ್ತಾ ಅಂತಂದು ಹೇಳ್ತಾರೆ, ಬ್ಲಾಸ್ಟ್ ಆಗುತ್ತಾ ಅಂತ ನೈಟೆಲ್ಲ ಮೊಬೈಲ್ ಚಾರ್ಜಿಗೆ ಹಾಕಿದ್ರೆ. ಅದಕ್ಕೆ ನಾನು ಒಟ್ಟು ನೈಟು ಚಾರ್ಜಿಗೆ ಹಾಕಲ್ಲ, ಬೆಳಿಗ್ಗೆ ಎದ್ದ ತಕ್ಷಣ ಹಾಕ್ತೀನಿ. ರಾತ್ರಿ ಒಂದು 60% ಎಷ್ಟೋ ಇತ್ತು ವಿಡಿಯೋ, ಲಾಂಗ್ ವಿಡಿಯೋ ಅಲ್ಲ, ಇದಕ್ಕೆ ಹಾಕಿಬಿಟ್ಟಿನಿ ಅಲ್ಲ ಅಪ್ಲೋಡ್ಗೆ ಹಾಕಿದ್ದೆ ವಿಡಿಯೋ.
ಎಕ್ಸ್ಪೋರ್ಟ್.
ಫುಲ್ ಅಪ್ಲೋಡ್ ಆಗೈತಲ್ಲ, ಚಾರ್ಜನ್ನು ಕೂಡ ಖಾಲಿ ಆಗಿಬಿಟ್ಟೈತಿ. ಬೆಳಿಗ್ಗೆ ನೋಡ್ತೀನಿ 10% ಐತಿ. ಕರೆಂಟ್ ನೋಡಿದ್ರೆ ಹೋಗ್ಬಿಟ್ಟೈತಿ. ನಾ ಎದ್ದೇಳೋದ್ರೊಳಗೆ ಲೇಟಾಗಿ ಎದ್ದೀನಿ ಇವತ್ತು ಒಂದು ಸ್ವಲ್ಪ. ಹಂಗಾಗಿ ನಾನು ನಾಷ್ಟ ಮಾಡಿದೆ, ನಮಿತಾ ಕಸ ಗುಡಿಸಿ ಈ ಹಾಲು ಅಷ್ಟೇ ಒರೆಸಿ ಕೊಟ್ಟಾಳೆ ಈಗ.
ಆಮೇಲೆ ಒರೆಸ್ಬೇಕು ಮನೆ.
ಸಾಯಂಕಾಲ
ಮನೆ ಒರೆಸಿ ದೀಪ ಹಚ್ಬೇಕು.
ದೀಪ ಹಚ್ಬೇಕು, ಅಕ್ಕಿ ಹಚ್ತಾಳೆ ಇವತ್ತು. ನಾನು ಹುಣ್ಣಿಮೆಗೆ ಎಲ್ಲ ಸ್ವಚ್ಛ ಮಾಡ್ಕೊಂಡು ಹುಣ್ಣಿಮೆಗೆ ಪೂಜೆ ಮಾಡ್ಕೊತೀನಿ, ಎಲ್ಲ ದೇವ್ರ ಮನೆ ಸ್ವಚ್ಛ ಮಾಡಿ.
ಒಂದು
ಹ್ಞೂ. ಈಕಿದಾರಿ ಬೆಲ್ಲೊತ್ತು ಒಳಗೈತೇನು ರೂಮ್ನಾಗ? ಹ್ಞೂ ಹಾಂ, ಹೊಟ್ಟೆ ತುಂಬ ಅಕ್ಕಿಗೆ. ಹಾಂ, ತಗೋ ಹಾಲು ಕುಡಿ. ಹ್ಞೂ.
ಖಾರ ಆಗೈತೇನ?
ಇಲ್ಲ.
ಇಲ್ಲಲ್ಲ. ಆಕಿಗೆ ತಿನ್ನಿಸಿ ನಾನು ತಿಂದೆ ಅಂದ್ರೆ ಆಕಿಗೆ ಹೊಟ್ಟೆ ತುಂಬುತ್ತಾ, ನನಗೂ ಹೊಟ್ಟೆ ತುಂಬುತ್ತೆ. ಇಲ್ಲಾಂದ್ರೆ ನನಗೂ ಹೊಟ್ಟೆ ತುಂಬಲ್ಲ, ಆಕಿಗೆ ಹೊಟ್ಟೆ ತುಂಬಲ್ಲ. ಹಸ್ಕೊಂಡಾಗ ಅಷ್ಟೇ ನಾನು ಇಬ್ಬರು ಕೂಡಿ ತಿಂತೀವಿ. ಆವಾಗ ಹೊಟ್ಟೆ ತುಂಬ್ದಂಗೆ ಆಗಲ್ಲ ಇಬ್ಬರು ಸೇರಿ ತಿಂದ್ರೆ. ಬೇಕು ನೋಡಿದ್ದೀನಿ ಸ್ವೆಟ್ರ್.
ಇವಾಗ ನೋಡ್ರಿ, ಸೆಮಿ ಕ್ರೇಪ್ ಸಿಲ್ಕ್ ಸ್ಯಾರಿಯಲ್ಲಿ ಹಾಫ್ ಆ್ಯಂಡ್ ಹಾಫ್ ಪ್ಯಾಟ್ರನ್ ಬಂದವಲ್ಲ, ಆ ಸೀರೆನೂ ಕೂಡ ಇವತ್ತು ತೋರಿಸ್ತಾ ಇದ್ದಾರೆ. ಈ ಸೀರೆ ರೇಟ್ ಬಂದು 1850 ರೂಪಾಯಿ ಆಗುತ್ತೆ ಫ್ರೆಂಡ್ಸ್. ಕಲರ್ಸು ತುಂಬ ಅವೈಲೇಬಲ್ ಇದ್ದಾವೆ. ನಿಮ್ಗೆ ಯಾರಿಗಾದರೂ ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಆ ನಂಬರ್ಗೆ ಮೆಸೇಜ್ ಮಾಡಿರಿ. ನಿಮ್ಗೆ ಯಾವ ಕಲರ್ ಬೇಕೋ ಅದನ್ನು ಸ್ಕ್ರೀನ್ಶಾಟ್ ತೆಗೆದು ಕಳಿಸ್ಬೋದು. ನೋಡ್ಬೋದು ಫ್ರೆಂಡ್ಸು, ಇಷ್ಟು ವೆರೈಟಿ ಕಲರ್ಸು ಸೀರೆಗಳು ಇದಾವೆ ಇದರಲ್ಲಿ. ಇವಾಗ ತೋರಿಸ್ತಾ ಇದ್ದೀನಿ ನೋಡಿರಿ, ಈ ಸೀರೆಗಳು ಬಂದು 1500 ರೂಪಾಯಿ ಸೀರೆ, ಬಟ್ ಆಫರಲ್ಲಿ 1000ಕ್ಕೆ ಕೊಡ್ತಾ ಇದ್ದಾರೆ. ತುಂಬ ಇವಾಗ ಸ್ಯಾಟರ್ಡೆ ಮತ್ತು ಸಂಡೇ 2 ದಿನ ಆಫರಲ್ಲಿ ಇಟ್ಟಿದ್ದಾರೆ. ನಿಮ್ಗೆ ಯಾರಿಗಾದರೂ ಬೇಕು ಅಂದ್ರೆ ಈ ಸೀರೆಗಳನ್ನು ಕೂಡ ಸ್ಕ್ರೀನ್ಶಾಟ್ ತೆಗೆದು ನಂಬರ್ಗೆ ಕಳಿಸ್ಬೋದು. ಸ್ಯಾಟರ್ಡೆ ಸಂಡೇ ಮಾತ್ರ ಈ ಆಫರ್ ಇರುತ್ತೆ.
ನೋಡಿರಿ, ನಾಷ್ಟ ಆಯಿತು. ನಾಷ್ಟ ಆದಮೇಲೆ ಬಟ್ಟೆ ಎಲ್ಲ ಮಡಚಿಟ್ಟೆ, ಆಮ್ಯಾಗ ಒಂದು ಸ್ವಲ್ಪ ಮನ್ಯಾಗ ಓಡಾಡ್ಸಿದ್ದೆ.
ಈ ಆಫರನ್ನು ನೀವು ಉಪಯೋಗ ಮಾಡ್ಕೊತೀರಿ ಅಂತ ಅನ್ಕೊತೀನಿ. ಈ ಒಂದು ಸಾರಿಗೆ 1000 ರೂಪಾಯಿ ಎರಡರಲ್ಲಿ.
ಭಾಳ ದಿವಸ ಆಗಿತ್ತು ಎಳ್ಳು ತೊಗೊಂಬಂದು ಎಳ್ಳು ಉಂಡೆ ಮಾಡಿದ್ದಿಲ್ಲ. ಶೇಂಗಾದ ಉಂಡೆ ಮಾಡಿದ್ದು ನೋಡ್ರಿ, ಅವು ಖಾಲಿ ಆದವು. ಖಾಲಿಯಾಗಿ ಆಲೇ ಒಂದು 4-5 ದಿವಸ ಆಯಿತು. ಅದಕ್ಕೆ ಇವತ್ತು ಎಳ್ಳು ತೊಗೊಂಬಂದು ಹಂಗೆ ಇಟ್ಟಿದ್ದೆ, ಮತ್ತು ಇನ್ನು ಹಂಗೆ ಇಡಬಾರ್ದು ಅಂಥೇಳಿ ಮಾಡಿದ್ರಾಯ್ತು ಅಂಥೇಳಿ ಎಳ್ಳಿನ ಉಂಡೆ ಮಾಡೋಕೆ ತಯಾರು ಮಾಡ್ಕೊಳಕತ್ತೀನಿ ನೋಡಿರಿ. ಒಂದು ಅರ್ಧ ಕೆಜಿ ತಂದಿದ್ದೆ. ಅರ್ಧ ಕೆಜಿ ಒಳಗೆ 2 ಕಪ್ ಅಷ್ಟು ಹಾಕ್ಕೊಂಡಿನಿ. ಕಪ್ಪು ಇಲ್ಲ ಇಲ್ಲೇ ಇಟ್ಟಿದ್ದೆ, ವಾಪಸ್ ಡಬ್ಬ್ಯಾಗ ಇಟ್ನೇನ. ಮೆಜರ್ಮೆಂಟ್ ಕಪ್ ಬರುತ್ತೆ ನೋಡಿರಿ, ಅದರಲ್ಲೇ 2 ಕಪ್ ಹಾಕ್ಕೊಂಡಿನಿ. ಈಗ ಇವನ್ನ ಹುರಿತೀನಿ, ಚಟಪಟ ಅಂತ ಅನ್ನೋವರೆಗೂ ಹುರಿಕೋಬೇಕು. ಮನ್ಯಾಗ ಏನೂ ಇಲ್ಲ ಅಂದ್ರೆ ಏನು ತಿನ್ನಲಿ ಏನು ಬಿಡಲಿ ಅನ್ನಿಸ್ತಿರ್ತೈತಿ. ಅದಕ್ಕೆ ಈ ಥರದ್ದು ಮಾಡಿ ಇಟ್ಬಿಟ್ರೆ ತಿಂತಾರಂತ ಹೇಳಿ ಮಾಡಾಕತ್ತೀನಿ. ಎಳ್ಳು ತುಂಬ ಒಳ್ಳೆಯದು ಆರೋಗ್ಯಕ್ಕೆ, ಹಾಗಾಗಿ ತಿಂತಾ ಇರಬೇಕು. ಬಿಳಿ ಎಳ್ಳಿನ ಮಾಡಾಕತ್ತೀನಿ. ಇಲ್ಲಿ ಕರಿ ಎಳ್ಳು ಸಿಗಲಿಲ್ಲ ನನಗೆ, ಹಾಗಾಗಿ ಬಿಳಿ ಎಳ್ಳ ಮಾಡಾಕತ್ತೀನಿ. ಸ್ವಲ್ಪ ಇವು ಚಿಟಪಟ ಅಂತಾವು ಮತ್ತು ಕಲರ್ನು ಕೂಡ ಚೇಂಜ್ ಆಗುತ್ತೆ, ಅಲ್ಲಿವರೆಗೂ ಹುರ್ಕೋಬೇಕು.
ಇದಕ್ಕೇನಿಲ್ಲ, ಬರೀ ಬೆಲ್ಲದ ಪಾಕ ಮಾಡಿ ಇವನ್ನ ಹುರಿದಿದ್ದು ಅದಕ್ಕೆ ಹಾಕಿ ಒಂದು ಸ್ವಲ್ಪ ಫ್ಲೇವರ್ಗೆ ಏಲಕ್ಕಿ ಪೌಡ್ರ್ ಹಾಕಿಬಿಟ್ಟು ಮಾಡಿದ್ರಾಯ್ತು. ಬೆಲ್ಲನ ಜಜ್ಕೊತೀನಿ ಫಸ್ಟ್, ಇವನ್ನ ಹುರಿದು ಇಟ್ಕೊತೀನಿ. ಹುರಿದು ಇಟ್ಕೊಂಡು ಸೈಡಿಗೆ ಎತ್ತಿಟ್ರೆ ಆರ್ಕೊಂತಾವು. ಬೆಲ್ಲ ಜಜ್ತೀನಿ. ಹಬ್ಬದಾಗ ತಂದಿದ್ನಲ್ಲ, ಪಂಚಮಿ ಹಬ್ಬದಾಗ ಬೆಲ್ಲ ಇನ್ನೂ ಇಷ್ಟ ಐತಿ. ಜಜ್ಕೊತೀನಿ ಇವನ್ನ ಹುರಿದ್ಬಿಟ್ಟು. ನೋಡಿರಿ ಫ್ರೆಂಡ್ಸು, ಒಂದು ಸ್ವಲ್ಪ ಶೇಂಗಾ ಹುರಿದು ಕಲ್ಲಿಲಿ ಜಜ್ಕೊಂಡೀನಿ, ಪುಡಿ ಪುಡಿ ಮಾಡ್ಕೊಂಡೀನಿ. ಆಮೇಲೆ ಎಳ್ಳನ್ನು ಕೂಡ ಹುರಿದಿಟ್ಕೊಂಡೀನಿ ನೋಡಿರಿ. ಆಮೇಲೆ ಬೆಲ್ಲನ ಜಜ್ಜಿ ಪುಡಿ ಮಾಡಿ ಇಟ್ಕೊಂಡೀನಿ. ಸಮ ಪ್ರಮಾಣದಲ್ಲಿ ಬೆಲ್ಲ ತೊಗೊಂಡೀನಿ. ಎಳ್ಳು ಎಷ್ಟು ತೊಗೊಂಡಿನೋ ಅಷ್ಟು ಬೆಲ್ಲ ತೊಗೊಂಡೀನಿ. ಈಗ ಬೆಲ್ಲದ ಪಾಕ ಮಾಡ್ಕೊತೀನಿ ನೋಡಿರಿ. ಒಂದು ಸ್ವಲ್ಪ ನೀರು ಹಾಕ್ಕೊಂಡೀನಿ, 1-2 ಚಮಚದಷ್ಟು ಅಷ್ಟೇ, ಜಾಸ್ತಿ ಏನು ನೀರು ಹಾಕ್ಕೋಬಾರ್ದು. ಕರಗಬೇಕಿದು ಚಲೋ ಹೊತ್ನಾಗ. ಕಣ್ಣಿ ಕಣ್ಣಿ ಐತಲ್ಲ, ಇದೆಲ್ಲ ಕರಗಿ ಪಾಕ ಬರಬೇಕು, ಗಟ್ಟಿ ಪಾಕ ತೊಗೋಬೇಕು. ಈಗ ಒಂದು ಸ್ವಲ್ಪ ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊತೀನಿ ಇದಕ್ಕೆ. ಚೆನ್ನಾಗಿರುತ್ತೆ, ಟೇಸ್ಟನ್ನು ಚೆನ್ನಾಗಿರುತ್ತೆ, ಮತ್ತು ಉಂಡೆ ಒಣಗೋದಿಲ್ಲ ಅದಕ್ಕೆ. ನೋಡಿರಿ, ಈಗ ಬೆಲ್ಲ ಕರಗೈತಿ. ಬೆಲ್ಲ ಕರಗಿದ ಮೇಲೆ ಒಂದು ಸ್ವಲ್ಪ ನೀರಾಗ ಹಾಕಿದೆ, ಈ ರೀತಿ ಬಂದೈತಿ ನೋಡ್ಬೋದು. ಈಗ ಪಾಕ ಬಂದೈತಿ ನೋಡಿರಿ, ಈ ರೀತಿ ಬರಬೇಕು ಪಾಕ. ಈಗ ಒಲಿನ ಆಫ್ ಮಾಡಿಬಿಡ್ತೀನಿ ನಾನು, ಮತ್ತಿನ್ನೂ ಗಟ್ಟಿ ಆಗ್ಬಿಡ್ತೈತೆ. ಅದಕ್ಕೆ ಫಸ್ಟು ಶೇಂಗದ ಕಾಳು ಹಾಕ್ಕೊಳಕತ್ತೀನಿ, ಆಮೇಲೆ ಎಳ್ಳನ್ನು ಹಾಕ್ಕೊತೀನಿ. ಇದನ್ನೆಲ್ಲ ಚಲೋ ಹೊತ್ನಾಗ ಕಲಸ್ಬೇಕು. ಎಲ್ಲ ಎಳ್ಳು ಬೆಲ್ಲದ ಪಾಕದ ಜೊತೆ ಹೊಂದ್ಕೋಬೇಕು ನೋಡಿರಿ, ಗಟ್ಟಿ ಆಗುತ್ತೆ.
ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ಇದನ್ನು ಒಂದು ಸ್ವಲ್ಪ ಆರಕ್ಕೆ ಬಿಡಬೇಕು, ಇಲ್ಲಾಂದ್ರೆ ಕೈ ಸುಡುತ್ತೆ. ಸ್ವಲ್ಪ ಕಟ್ಟಕ್ಕೆ ಬರ್ಬೇಕು ನಮ್ಗೆ ಉಂಡೆ, ಅಲ್ಲಿ ಮಟ್ಟ ಒಂದು ಸ್ವಲ್ಪ ಆರಕ್ಕೆ ಬಿಟ್ವಿ ಅಂದ್ರೆ ಉಂಡೆ ಕಟ್ಕೋಬೋದು. ನೋಡ್ರಿ, ಈಗ ನಾನು ಅಲ್ಲೇ ಒಂದು ಉಂಡೆ ಕಟ್ಟಿಟ್ಟಿನಿ, ಮತ್ತು ಹಂಗೆ ಬಿಟ್ಟರೆ ಆರ್ತೈತಿ ಇದು. ಅದಕ್ಕೆ ಒಂದು ಸ್ವಲ್ಪ ಕೈಗೆ ನೀರು ಹಚ್ಕೊಂಡ್ಬಿಟ್ಟು ಸ್ವಲ್ಪ ಸ್ವಲ್ಪ ತಗೊಂಡು ಉಂಡೆ ಕಟ್ಕೋಬೇಕು. ಬಿಸಿ ಇರುತ್ತೆ, ಬಿಸಿ ಇದ್ದಾಗ ನಾವು ಉಂಡೆ ಕಟ್ಟಿಬಿಟ್ರೆ ಆರೋದಿಲ್ಲ, ಆರಿಂದ ಉಂಡೆ ಕಟ್ಟಕ್ಕೆ ಬರಲ್ಲ ಮತ್ತೆ. ನೋಡಿರಿ, ಇವಾಗ ಇಲ್ಲಿ ಒಂದು ಕಟ್ಟಿಟ್ಟಿನಿ ನೋಡ್ರಿ, ಅಲ್ಲಿ ಎರಡು ಆದ್ವು. ಈಗ ಭಾಳ ಬಿಸಿ ಐತಿ, ನೋಡ್ಕೊಂಡು ನೋಡ್ಕೊಂಡು ಕಟ್ಟಬೇಕು. ಬಿಸಿ ಐತಿ ಅಂತ ಸುಮ್ಮನೆ ಬಿಟ್ವಿ ಅಂದ್ರೆ ಉದುರು ಉದುರು ಆಗ್ಬಿಡ್ತೈತೆ ಆಮೇಲೆ ಮತ್ತೆ. ನೀವು ಮಾಡಿಕೊಡ್ರಿ ಮಕ್ಕಳಿಗೆ, ಭಾಳ ಒಳ್ಳೇದು ಇದು. ಚಳಿಗೆ ಪಳಿಗೆ ಮಸ್ತ್ ಇರ್ತಾವೆ, ಸ್ಕಿನ್ಗೆ ತುಂಬ ಒಳ್ಳೇದು. ಸ್ವಲ್ಪ ಎಣ್ಣೆ ಹಚ್ಕೊಳ್ಳೇಬೇಕು, ನೀರಿಲ್ಲಂದ್ರೆ ತುಪ್ಪನಾದರೂ ಹಚ್ಕೋಬೋದು ಕೈಗೆ. ನಾನಿದ ಫಸ್ಟ್ ಟೈಮ್ ನೋಡ್ರಿ ಎಳ್ಳು ಉಂಡೆ ಮಾಡಿರೋದು. ಮಾಡಿದ್ದು ತಿಂದಿದ್ವಿ, ಬಟ್ ಮಾಡಿದ್ದಿಲ್ಲ. ಶೇಂಗಾದ ಉಂಡೆ ಮಾಡೇ ಮಾಡ್ತಿದ್ದೆ, ಶೇಂಗಾದ ಉಂಡೆ ಭಾಳ ಇಷ್ಟ ಆಕಿದ್ವು, ಬಟ್ ಎಳ್ಳು ಉಂಡೆ ಮಾಡಿದ್ದಿಲ್ಲ. ಅದಕ್ಕೆ ಈ ಸಲ ಮಾಡೀನಿ ನಾನೇ ಮನ್ಯಾಗ. ನೋಡಿರಿ, ಆರಿಂದ ಕಟ್ಟಕ್ಕೆ ಬರಲ್ಲ ನೋಡ್ರಿ, ಅಲ್ಲಿ ಹಾರಾಕತ್ತೈತಿ, ಬಿಸಿ ಐತಿ ಭಾಳ. ಹತ್ತಿಕ್ಕೆ ಹತ್ತಿಕ್ಕೆ ಕಟ್ಟಬೇಕು. ಅಷ್ಟು ಕಟ್ತೀನಿ, ಅಷ್ಟು ಕಟ್ಟಿ ತೋರಿಸ್ತೀನಿ ನಿಮ್ಗೆ. ನೋಡಿರಿ, ಇಷ್ಟು ಉಂಡೆ ಆಗ್ಯಾವ, ಹೌದಾ, ಗಟ್ಟಿ ಆಗ್ಯಾವ. 2 4 6 8 10 10 12 14 16 18 20 22 23 ಉಂಡೆ ಆಗ್ಯಾವ. ಅರ್ಧ ಕೆಜಿ ಎಳ್ಳೊಳಗೆ ಚಲೋ ಬಂದವು, ಟೇಸ್ಟನ್ನು ಕೂಡ ಚೆನ್ನಾಗಾಗ್ಯಾವ. ನೀವು ಮಾಡ್ಕೋಬೋದು ಚೆನ್ನಾಗಿ, ಈಸಿಯಾಗಿ ಮಾಡ್ಕೋಬೋದು, ಏನು ಕಷ್ಟ ಇಲ್ಲ. ಲಾಸ್ಟಲ್ಲಿ ಬರ್ತಾ ಬರ್ತಾ ಉದುರಾಗ್ಬಿಡ್ತೈತಿ ಇದು ಕಟ್ಟಕ್ಕೆ, ಗಾವಾಗಲ್ಲ. ಒಂಚೂರು ಕೈಯಾಗ ನೀರು ಎದ್ದಿ ಎದ್ದಿ ಕಟ್ಟಿದ್ರೆ ಆಕತಿ. ಚೆನ್ನಾಗೈತಿ ಫ್ರೆಂಡ್ಸ್, ಇಷ್ಟ ಆದರೆ ಲೈಕ್ ಮಾಡಿರಿ.
ನೋಡಿರಿ ಫ್ರೆಂಡ್ಸು, ಈಗ ನಾನು ರಾತ್ರಿ ಅಡುಗೆಗೆ ತಾಲಿಪಟ್ಟು ಹಿಟ್ಟು ನಾದಿಟ್ಟಿನಿ. ಸ್ವಲ್ಪ ಗಟ್ಟಿನ ನಾದೀನಿ, ಯಾಕಂದ್ರೆ ಈರುಳ್ಳಿ ಟೊಮೆಟೊ ಹಾಕಿರ್ತೀವಲ್ಲ, ನೀರು ಬಿಟ್ಕೊತೈತಿ. ಅದಕ್ಕೆ ಈಗ ನಾದಿಟ್ಟಿನಿ. ಒಂದು 10 ನಿಮಿಷ ಬಿಟ್ಟು ತಾಲಿಪಟ್ಟು ತಟ್ಟಿ ಬೇಯಿಸ್ಕೊಂಡು ತಿನ್ನೋದು. ರಾತ್ರಿಗೆ ಊಟ ಇದೆ ಇವತ್ತು. ಯಾಕಂದ್ರೆ ದಿನಾಲು ಅನ್ನ ಸಾರು ರೊಟ್ಟಿ ಪಲ್ಯ ಚಪಾತಿ ಪಲ್ಯ ತಿಂದು ಬೇಜಾರಾಗ್ಬಿಟ್ಟೈತಿ. ಅದಕ್ಕೆ ತಾಲಿಪಟ್ಟು ತಿನ್ಬೇಕನ್ನಿಸ್ತು. ಹೊರಗೆ ಬೇರೆ ಚಳಿ ಚಳಿ ಐತಲ್ಲ, ಅದಕ್ಕೆ ತಾಲಿಪಟ್ಟು ಮಾಡಾಕತ್ತೀನಿ. ಇದು ಬ್ಯಾಳೆ ಸಾರು ನಿನ್ನಿದು ಸ್ವಲ್ಪ ಗಟ್ಟಿಯಾಗೈತಿ. ಆ ತಾಲಿಪಟ್ಟಿನಾಗ ಎದ್ಕೊಂಡು ತಿನ್ನೋಕ್ಕೂ ಚೆನ್ನಾಗಿರ್ತೈತಿ, ರುಚಿಯಾಗಿರ್ತೈತಿ. ಈಗಿದು ಸೈಡ್ಗೆ ಇಡ್ತೀನಿ, ಒಂದು 10 ನಿಮಿಷ ಬಿಟ್ಟು ಮಾಡ್ತೀನಿ. ನೆನಿಲಿ ಅದು ಒಂದು ಸ್ವಲ್ಪ ಚಲೋ ಹೊತ್ನ್ಯಾಗ. ಆಮೇಲೆ ಇದನ್ನ ರೆಸಿಪಿ ಆಲ್ರೆಡಿ ತುಂಬ ಸತಿ ನಾನು ಶೇರ್ ಮಾಡೀನಿ, ನನ್ನ ಚಾನಲ್ನಾಗ ಐತಿ. ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಹಸಿ ಹಿಂಡಿ ಹಾಕೀನಿ. ಆಮೇಲೆ ಉಪ್ಪು, ಜೀರಿಗೆ, ಅಜ್ವಾಯಿನ ಹಾಕೀನಿ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೀನಿ. ಆಮೇಲೆ ಒಂದು ಸ್ವಲ್ಪ ಬಿಳಿ ಎಳ್ಳು ಹಾಕೀನಿ, ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನೆನೆ ಬಿಟ್ಟೀನಿ. ಗೋಧಿ ಹಿಟ್ಟು ಒಂದು ಕಪ್, ಅರ್ಧ ಕಪ್ ಗೋಧಿ ಹಿಟ್ಟು, 1.5 ಕಪ್ಪಷ್ಟು ಜೋಳದ ಹಿಟ್ಟು, ಒಂದು 2 ಟೇಬಲ್ ಸ್ಪೂನಷ್ಟು ಇದನ್ನ ಹಾಕ್ಕೊಂಡೀನಿ ಕಡ್ಲೆ ಹಿಟ್ಟು, ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೊಂಡೀನಿ ಅಷ್ಟೇ. ಹಾಕಿ ಎಲ್ಲ ಮಿಕ್ಸ್ ಮಾಡಿ ಇಟ್ಟೀನಿ. ಸೊಪ್ಪಿದ್ರೆ ಸೊಪ್ಪನ್ನು ಹಾಕ್ಕೋಬೋದು, ಸಬ್ಬಸಿಗೆ ಸೊಪ್ಪು, ಮೆಂತ್ಯ ಸೊಪ್ಪು ಇದ್ರೆ. ನಮ್ಮ ಮನೇಲಿ ಸೊಪ್ಪು ಇಲ್ಲ, ಹಾಗಾಗಿ ಹಂಗೆ ಮಾಡಾಕತ್ತೀನಿ. ಅನ್ನ ಉಳ್ದಿರುತ್ತೆ ನೋಡಿ, ಅದು ಇದ್ರೂ ಹಾಕ್ಕೋಬೋದು, ಚೆನ್ನಾಗಿ ಬರ್ತೈತಿ. ಸ್ವಲ್ಪ ಇಷ್ಟ ಉಳ್ದಿತ್ತು ನಮ್ಮ ಮನ್ಯಾಗ ಅನ್ನ, ಅದಷ್ಟು ಹಾಕಿ ಕಲಸಿಟ್ಟೀನಿ. 10 ನಿಮಿಷ ಬಿಟ್ಟು ಮಾಡ್ತೀನಿ. ನೋಡಿರಿ, ಆಲ್ರೆಡಿ ಮಾಡಾಕತ್ತೀನಿ ತಾಲಿಪಟ್ಟು. ಇಲ್ಲೇ ಇಷ್ಟು ಮಾಡೀನಿ, ತೆಳ್ಳಗೆ ಚಲೋ ಬಂದಾವ ನೋಡ್ಬೋದು. 3 ಬಿಸಿ ಬಿಸಿ ಇದು ಒಂದು ಹಾಲು ಹಾಕಿ ಹರ್ಕೊಂಡು ತಿನ್ನಾಕತ್ತಾವ ಎಣ್ಣೆದ್ದು. ಚೆನ್ನಾಗ್ಯಾವ, ಉಪ್ಪು ಖಾರ ಎಲ್ಲ ಆಗೈತೆ.
ಹ್ಞೂ. ಹ್ಞೂ.
ತಾಟ್ನಾಗ ಹಾಕ್ಕೊಂಡು ತಿನ್ನು.
ತಡ ಆಯ್ತಾ, ಮಸ್ತ್ ತೊಗೊಬಲ್ಲೆ ಹಾಕೊಂತೀನಿ. ಬನ್ನಿ ಫ್ರೆಂಡ್ಸು, ನೀವೆಲ್ಲರೂ ತಿನ್ನುವಂತ್ರಿ ಇದನ್ನು. ಏನಂತಾರೆ ಇದೇನಂತಾರೆ ಹ್ಞೂ, ತಾಳಿಪಟ್ಟು ನೋಡಿರಿ.
ತಾಲಿಪಟ್ಟು.
ನಮ್ಮಮ್ಮ ಅಲ್ಲಿ ಮಾಡಾಕ್ತಾರೆ, ನಾನು ಇಲ್ಲಿ ತಿನ್ನಕ್ಕೆ.
ಈರುಳ್ಳಿ ಜಾಸ್ತಿ ಹಾಕಿನಲ್ಲ, ಇನ್ನೂ ಚೆನ್ನಾಗಿರ್ತೈತಿ ಟೇಸ್ಟ್, ಬಜ್ಜಿ ಥರ.
ಕರುಮ್ ಕುರುಮ್ ಅಂತ.
ಓ ಬಂದೆ, ಇನ್ನೊಂದು ಸ್ವಲ್ಪ ಐತಿ, ತಿನ್ರಿ ಬಿಸಿ ಬಿಸಿನ ಇವನ್ನ. ನಮಿತ,
ಹ್ಞೂ.
ನಿಮ್ಮ ಅಪ್ಪಗೆ ಹಾಕಿ ಕೊಡು, ನೀನು ತಿನ್ನು.
ಹ್ಞೂ. ಹ್ಞೂ.
ಆಕಿನ ಬಂದ. ಹಾಂ ಹಾಂ,
ಅಲ್ಲಿ ಬೆಂದು ಇಲ್ಲ ಹಿಂಗೆ ಬರ್ತದೆ ನೋಡ್ರಿ.